ಇಂಡಿಯಾ ಗ್ರೂಪಿನ ಪ್ರಜಾಪ್ರಭುತ್ವ ವಿರೋಧಿ ನಡೆಗೆ, ಸಂವಿಧಾನವನ್ನು ಅಪಮಾನಿಸುತ್ತಿರುವ ಎನ್ಡಿಎ ಕೂಟಕ್ಕೆ, ಭಾರತೀಯ ಜನತಾ ಪಾರ್ಟಿಯ ಹೋರಾಟಕ್ಕೆ, ಭಾರತೀಯ ಜನತಾ ಪಾರ್ಟಿಯ ಹೋರಾಟಕ್ಕೆ, ಸನ್ಮಾನ್ಯ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ, ಸನ್ಮಾನ್ಯ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ, ರಾಷ್ಟ್ರೀಯ ಅಧ್ಯಕ್ಷ ಶ್ರೀ ನಡ್ಡಾಜಿ ಅವರಿಗೆ, ರಾಜ್ಯಾಧ್ಯಕ್ಷ BY Vijendra ಯಡಿಯೂರಪ್ಪನವರಿಗೆ. ಬಂಧುಗಳೇ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ
ದೇಶಾದ್ಯಂತ ಪ್ರತಿಭಟನೆ ನಡೀತಾ ಇದೆ. ರಾಹುಲ್ ಗಾಂಧಿ ಅವರೇ, ಅಮೇಥಿ ಅಷ್ಟೇ ಅಲ್ಲ, ಈ ಬಾರಿ ಕೇರಳದಲ್ಲೂ ಸಹ ನಿಮ್ಮನ್ನ ಓಡಿಸ್ತಾರೆ ಇಲ್ಲಿಂದ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನೀವು ಯಾವುದೇ ಕಾರಣಕ್ಕೂ ಮುಂದಿನ ದಿನಗಳಲ್ಲಿ ಸಂಸತ್ ಸದಸ್ಯ ಆಗಕ್ಕೆ ಸಾಧ್ಯನೇ ಇಲ್ಲ. ಈ ದೇಶದ ಜನ ಎಲ್ಲಿ ನಿಂತರೂ ಸಹ ನಿಮ್ಮನ್ನ ಸೋಲ್ತಾರೆ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮೆಲ್ಲ
ಇವತ್ತಿನ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿರುವಂತ ನಿಕಟಪೂರ್ವ ಶಾಸಕರು ಸ್ನೇಹಿತರಾದಂಥ ನಾಗೇಂದ್ರ ಅವರೇ, ರಾಜ್ಯದ ಉಪಾಧ್ಯಕ್ಷರಾಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದಂತ ರಾಜೇಂದ್ರ ಅವರೇ, ನೆರೆದಿರುವಂತ ಎಲ್ಲ ನಿಗಮ ಮಂಡಳಿ ಅಧ್ಯಕ್ಷರೇ, ಮಂಡಲದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳೇ, ನಗರ ಪಾಲಿಕೆಯ ಸದಸ್ಯರುಗಳೇ, ಕಳೆದ ಒಂದು ವಾರದಿಂದ ಈಚೆಗೆ ನಾವು ಮೂರನೇ ಬಾರಿಯಲ್ಲಿ ಪ್ರತಿಭಟನೆಯನ್ನ ಮೈಸೂರು ನಗರವೂ ಸೇರಿದಂತೆ ರಾಜ್ಯಾದ್ಯಂತ ಮಾಡ್ತಾ ಇದೀವಿ ಬಂಧುಗಳೇ. ಈ ಒಂದು ಸರ್ಕಾರ, ಈ ಒಂದು ಕಾಂಗ್ರೆಸ್ ಪಕ್ಷದ ನೇತೃತ್ವ ಯಾವ ರೀತಿಯಲ್ಲಿ ನಡ್ಕೋತಾ ಇದೆ ಅನ್ನೋದು ಕಳೆದ ಒಂದು ವಾರದಿಂದ ಮೂರನೇ ಬಾರಿಗೆ ನಾವು ಪ್ರತಿಭಟನೆ ಮಾಡುವಂತ ರೀತಿಯಲ್ಲಿ ಆಗ್ತಾ ಇದೆ ಬಂಧುಗಳೇ. ನಾವು ನೋಡಿದ್ವಿ, ಮಂಡ್ಯದ ಅಲೆಮನೆಯಲ್ಲಿ ಹೆಣ್ಣು ಭ್ರೂಣ ಹತ್ಯೆಯನ್ನ ನೋಡಿದ್ವಿ. ಹೆಣ್ಣು ಭ್ರೂಣ ಹತ್ಯೆ ನಡೆದರೆ ನಡೆದ 15 ದಿನ ಆದರೂ ಅಲೆಮನೆಗೆ ಬಾಗಿಲನ್ನ ಅಥವಾ ಸೀಸ್ ಮಾಡುವಂತ ರೀತಿಯಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳದೆ ಇರೋದನ್ನು ನಾವು ನೋಡಿದೀವಿ ಬಂಧುಗಳೇ. ಅದಕ್ಕೆ ನಾವು ಪ್ರತಿಭಟನೆಯನ್ನ ಮಾಡಿದ್ವಿ. ಇವತ್ತು ಮೈಸೂರು ನಗರವೂ ಸೇರಿದಂತೆ ಅನೇಕ ಕ್ಲಿನಿಕ್ಗಳಲ್ಲಿ ಈ ರೀತಿಯ ಭ್ರೂಣ ಪತ್ತೆ ಮತ್ತೆ ಹತ್ಯೆ ಮಾಡ್ತಾ ಇರೋದನ್ನ ಖಂಡಿಸಬೇಕು ಅಂತ ಹೇಳಿ ನಾವು ಇಡೀ ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಮಾಡಿದ್ವಿ.
ಬೆಳಗಾವಿಯ ಮಹಿಳೆ ಮೇಲೆ ಹಲ್ಲೆ ನಡೆದಂತ ಸಂದರ್ಭದಲ್ಲಿ ನಾವು ಪ್ರತಿಭಟನೆಯನ್ನ ಮಾಡಿದ್ವಿ. ಕರ್ನಾಟಕದ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಸ್ವತಃ ಸುಮೋಟು ಕೇಸನ್ನ ದಾಖಲಿಸಿ ಇವತ್ತು ಬೆಳಗಾವಿಯ ಆ ಒಂದು ಹೆಣ್ಣು ಮಗಳಿಗೆ ಯಾವ ರೀತಿಯಲ್ಲಿ ರಕ್ಷಣೆ ಕೊಡಬೇಕು ಅಂತೇಳಿ ಸ್ವತಃ ಕೋರ್ಟ್ ಮಧ್ಯಪ್ರವೇಶ ಆಗುವಂತ ರೀತಿಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ನಮ್ಮೆಲ್ಲ ನಾಯಕರ ಪ್ರತಿಭಟನೆಯು ಒಂದು ಕಾರಣ ಆಗಿತ್ತು ಬಂಧುಗಳೇ. ಇವತ್ತು ಇನ್ನೊಂದು ಪ್ರತಿಭಟನೆಗೆ ನಾವೆಲ್ಲರೂ ಇಳಿದಿದ್ದೀವಿ. ಕಾಂಗ್ರೆಸ್ಸಿನ ನಾಯಕರಿಗೆ ಸಾಂವಿಧಾನಿಕ ಹುದ್ದೆಯನ್ನ ಆಗಾಗ್ಗೆ ಗೇಲಿ ಮಾಡ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಕರ್ನಾಟಕದ ಒಬ್ಬ ಮಂತ್ರಿ ತೆಲಂಗಾಣಕ್ಕೆ ಹೋಗಿ, ಕರ್ನಾಟಕದ ಒಬ್ಬ ಮಂತ್ರಿ ತೆಲಂಗಾಣದ ಪ್ರಚಾರ ಸಭೆಯಲ್ಲಿ ಮಾತಾಡ್ತಾರೆ, ಇವತ್ತು ಕರ್ನಾಟಕದ ಸಾಂವಿಧಾನಿಕ ಹುದ್ದೆ ಏನು ಸ್ಪೀಕರ್ ಅಂತ ಇದ್ದಾರೆ, ಆ ಸ್ಪೀಕರ್ ಹುದ್ದೆಯನ್ನ ಮುಸಲ್ಮಾನರಿಗೆ ಕೊಟ್ಟಿದ್ದಾರೆ. ಆ ಮುಸಲ್ಮಾನಿನ ನಾಯಕನಿಗೆ ಬಿಜೆಪಿಯ ಶಾಸಕರು ಸಲಾಂ ಹೊಡಿತಾರೆ ಅನ್ನುವಂತ ರೀತಿಯಲ್ಲಿ ಸಂವಿಧಾನಿಕ ಹುದ್ದೆಯನ್ನ ಅವಮಾನ ಮಾಡುವಂತ ರೀತಿಯಲ್ಲಿ ಕಾಂಗ್ರೆಸ್ಸಿನ ಒಬ್ಬರು ಸಚಿವರು ಹೇಳ್ತಾರೆ ಅಂದ್ರೆ ಲೆಕ್ಕ ಹಾಕೊಳ್ಳಿ. ಇವತ್ತು ಯಾವುದೇ ಸಾಂವಿಧಾನಿಕ ಹುದ್ದೆಯನ್ನ ಗೌರವಿಸುವಂತ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾ ಇಲ್ಲ ಬಂಧುಗಳ. ಇವತ್ತು ಕೇಂದ್ರದಲ್ಲೇ, ಇವತ್ತು ಲೋಕಸಭೆ ರಾಜ್ಯಸಭೆಯಲ್ಲೇ ಆಗಿದ್ದಾದ್ರೆ ಏನು? ಇವತ್ತು 179 ಸಂಸದರನ್ನ ಇವತ್ತು ವಜಾ ಮಾಡಿದ್ದಾರೆ. ಕಾರಣ ಏನು? ಭಾರತೀಯ ಜನತಾ ಪಾರ್ಟಿಯ ಶಾಸಕರು ಕರ್ನಾಟಕದ ವಿಧಾನಸಭೆಯಲ್ಲಿ ಪಂಚ ಗ್ಯಾರಂಟಿಗಳನ್ನ ಸರಿಯಾಗಿ ಮಾಡಿಕೊಡಿ ಅಂತ ನಾವು ಧರಣಿ ಕೂತ್ರೆ ನಮ್ಮನ್ನ ಹೊರಗಾಕಿದ್ದಂತದನ್ನು ನಿಮ್ಮೆಲ್ಲರ ನೆನಪಿಗೆ ತರ್ತಾ ಇದ್ದೀನಿ. ಆದ್ರೆ ಈಗ ಭಾರತೀಯ ಜನತಾ ಪಾರ್ಟಿಯ ಏನು ಕೇಂದ್ರದಲ್ಲಿ ಲೋಕಸಭೆಯಲ್ಲಿ ಆಡಳಿತ ಮಾಡ್ತಾ ಇದ್ದೀವಿ, ರಾಜ್ಯಸಭೆಯಲ್ಲಿ ಹೆಚ್ಚು ಸದಸ್ಯರನ್ನ ಹೊಂದಿದ್ದೀವಿ. ಇವತ್ತು ಅವ್ರ್ಯಾಕೆ ಸಸ್ಪೆಂಡ್ ಆದ್ರು ಅನ್ನೋದನ್ನ ನಿಮ್ಮ ಗಮನಕ್ಕೆ ತರಬಯಸ್ತೀನಿ ಬಂಧುಗಳ. ಇವತ್ತು ಯಾವುದೋ ಒಂದು ಘಟನೆ ಆಗಬಾರ್ದಾಗಿತ್ತು. ಲೋಕಸಭೆಯಲ್ಲಿ ಸ್ಮೋಕ್ ಬಾಂಬ್ನ ರೀತಿಯಲ್ಲಿ ತೆಗೆದುಕೊಂಡು ಹೋದಂತ ಘಟನೆಯನ್ನ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಖಂಡಿಸಿದ್ದಾರೆ. ಈ ದೇಶದಲ್ಲಿ ಲೋಕಸಭೆಗೆ ಅಷ್ಟು ಸುಲಭವಾಗಿ ಪ್ರವೇಶ ಮಾಡ್ಲಿಕ್ಕೆ ಆಗದೆ ಇರುವಂತ ಆ ಜಾಗದಲ್ಲಿ ಯಾರೋ ಈ ತರ ನುಗ್ಗಿ ಆಗಿರೋದು ನಮಗೆ ಅವಮಾನ ಅಥವಾ ಇದರ ಪೂರ್ಣ ತನಿಖೆಯನ್ನ ಮಾಡಿ.
ಈ ಅನ್ಮೆಚೂರ್ಡ್ ಫೆಲೋ ಮತ್ತು ಬುದ್ಧಿ ಇಲ್ದಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಅಂತ ದೊಡ್ಡ ಪಕ್ಷದ ನೇತೃತ್ವವನ್ನು ತಗೊಂಡಿರ್ತಕ್ಕಂಥ ರಾಹುಲ್ ಗಾಂಧಿ ಇನ್ನು ಅನೇಕ ಯಾವುದೋ ರೀತಿಯಲ್ಲಿ ಪಪ್ಪು ರೀತಿಯಲ್ಲಿ ಸ್ವೀಕಾರ ಮಾಡಿ ಅವರನ್ನ ನಾವು ಖಂಡಿಸಬೇಕಾಗಿದೆ. ಬಂಧುಗಳೇ, ಸಂಸತ್ತು ಅಂತಕ್ಕಂಥದ್ದು ಈ ದೇಶದ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ದೇಗುಲ.
ಆ ದೇಗುಲದ ಒಳಗೆ ಕೂತು ಅಲ್ಲಿ ಸ್ಪೀಕರ್ ಅಂತಕ್ಕಂಥವ್ರು ನಮ್ಮ ಭಾವನೆಯಲ್ಲಿ ಭಗವಂತ ಇದ್ದಾಗೆ ಅಂತ ಒಂದು ಭಗವಂತನ ಸ್ಥಾನದಲ್ಲಿರ್ತಕ್ಕಂಥ ಸ್ಪೀಕರ್ ಅವರು ಹಿಂದುಳಿದ ವರ್ಗದವರಾಗಿದ್ರು. ಅವರನ್ನ ಅವಮಾನಿಸಿರ್ತಕ್ಕಂಥ ಈ ಪಪ್ಪು ರಾಹುಲ್ ಗಾಂಧಿ ಅವರನ್ನ ಖಂಡಾತುಂಡವಾಗಿ ಖಂಡಿಸಿ ಇನ್ನ ಮುಂದಿನ ನನಗೆ ಇಲ್ಲಿ ಮಾತಾಡ.
ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮೈಸೂರು ನಗರದ ಅಧ್ಯಕ್ಷರು ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀವತ್ಸ ಅವರೇ, ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ರಾಜೇಂದ್ರ ಸರ್ ಅವರೇ, ಹಾಗೆ ನಿಗಮ ಮಂಡಳಿಗಳ ಮಾಜಿ ಅಧ್ಯಕ್ಷರುಗಳಾಗಿರ್ತಕ್ಕಂಥ ಸೋಮಶೇಖರ್ ಅವರೇ, ನಮ್ಮ ಹೇಮಂತ್ ಕುಮಾರ್ ಗೌಡ್ರೆ, ಮಾಜಿ ಮೇಯರ್ ಆಗಿರ್ತಕ್ಕಂಥ ಸನ್ಮಾನ್ಯ ಸ್ನೇಹಿತರಾಗಿರ್ತಕ್ಕಂಥ ಸಂಜಯ್ ಸ್ವಾಮಿ ಅವರೇ, ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಗಿರೀಶ್ ಅವರೇ, ವಾಣೀಶ್ ಅವರೇ, ಸೋಮಸುಂದರಂ ಅವರೇ, ಹಾಗೆ ಇವತ್ತಿನ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮುಖಂಡ ಬಂಧುಗಳೇ, ಇವತ್ತು ನಾವು ಗಾಂಧಿ ವೃತ್ತದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಕಾರಣ ಆದ್ರೂ ಇಷ್ಟೇ, ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆ ಒಳಗಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ, ಈ ಸಂವಿಧಾನ ಅಡಿಯಲ್ಲಿರ್ತಕ್ಕಂಥ ಸಾಂವಿಧಾನಿಕ ಹುದ್ದೆ ಆಗಿರ್ತಕ್ಕಂಥ ಉಪರಾಷ್ಟ್ರಪತಿಯ ಅವರಿಗೆ ಅವಮಾನ ಮಾಡಿರ್ತಕ್ಕಂಥ ಸಂಸದರ, ಅವರಿಗೆ ಬೆಂಬಲ ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ಮುಖಂಡರ ವಿರುದ್ಧ ಇವತ್ತು ಖಂಡಿಸಕ್ಕೋಸ್ಕರ ನಾವೆಲ್ಲರೂ ಸಹ ಇಲ್ಲಿ ಸೇರಿದ್ದೇವೆ. ಇವತ್ತು ರಾಷ್ಟ್ರಪತಿಗಳು ಇವತ್ತು ಒಂದು ಪತ್ರಿಕೆಯನ್ನು ಓದ್ತಾ ಇದೆ, ಸ್ವತಃ ರಾಷ್ಟ್ರಪತಿಗಳು ಬೇಸರವನ್ನ ವ್ಯಕ್ತಪಡಿಸಿರ್ತಕ್ಕಂಥದ್ದನ್ನು ನೋಡಿದಾಗ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಸಹ ಈ ಒಂದು ವಿಚಾರಕ್ಕೆ ಬೇಸರವನ್ನು ವ್ಯಕ್ತಪಡಿಸಿದರೆ ಆಕ್ರೋಶವನ್ನು ಸಹ ವ್ಯಕ್ತಪಡಿಸ್ತಾ ಇದ್ದಾರೆ. ಬಂಧುಗಳೇ, ನಮ್ಮ ಹಿಂದುಳಿದ ವರ್ಗಗಳ ನಾಯಕರು ಅವರನ್ನು ಅಪಮಾನಗೊಳಿಸಿರ್ತಕ್ಕಂಥದ್ದು ನಿಜಕ್ಕೂ ಸಹ ಇವರಿಗೆ ಶೋಭೆ ತರುವಂಥದ್ದಲ್ಲ. ಇವತ್ತು ರಾಜೀವ್ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರಿಗೆ ಒಂದು ಪ್ರಶ್ನೆ ಕೇಳಕ್ಕೆ ಇಚ್ಛೆ ಪಡ್ತೇನೆ. ಬಹುಶಃ ದೇಶದ ಇತಿಹಾಸದಲ್ಲಿ ಒಂದು ಕುಟುಂಬ ಮೂರು ಪ್ರಧಾನಿಗಳನ್ನ ಹೊಂದಂತ ಒಂದು ಕುಟುಂಬ ನಿಮ್ದು. ಆ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಒಂದು ಗೌರವವನ್ನ ಕಳೆಯುವಂತ ಕೆಲಸವನ್ನ ನೀವು ಮಾಡ್ತೀರಿ ಅಂದ್ರೆ, ಮೊಬೈಲ್ನಲ್ಲಿ ಅದನ್ನ ಚಿತ್ರೀಕರಣ ಮಾಡ್ತೀರಿ ಅಂದ್ರೆ, ಅವ್ರು ಮಾಡುವಂತ ವ್ಯಂಗ್ಯವನ್ನ ನೀವು ಚಿತ್ರೀಕರಣವನ್ನ ಮಾಡ್ತೀರಿ ಅಂದ್ರೆ, ಅದಕ್ಕಿಂತ ಅವಮಾನ ಈ ದೇಶದ ಜನರ ಮುಂದೆ ಇನ್ನೇನಿದೆ ಅಂತಕ್ಕಂಥ ಕ್ವಶನ್ ಇವತ್ತು ಮೂಡ್ತಾ ಇದೆ. ಬಂಧುಗಳೇ, ಎಲ್ಲೋ ಒಂದ್ ಕಡೆ ನೀವು ಕಾಂಗ್ರೆಸ್ನವರು ರಾಹುಲ್ ಗಾಂಧಿಯನ್ನ ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಅಂತ ಇವತ್ತು ಘೋಷಣೆ ಮಾಡ್ತೀರಿ, ಘೋಷಣೆ ಸ್ವಯಂ ಘೋಷಿತ ಮಾಡ್ಕೊಂಡ್ಬಿಟ್ಟಿದ್ದೀರಿ. ಆದರೆ ಆ ಪ್ರಧಾನಿ ಹುದ್ದೆಗೆ ನೀವು ಲಾಯಕ್ಕಾಗಿದ್ದೀರಾ ಅಂತಕ್ಕಂಥದ್ದು ಈ ದೇಶದ ಜನರ ಮುಂದೆ ಇರ್ತಕ್ಕಂಥ ಪ್ರಶ್ನೆ. ನಿಮ್ಮ ಹುಡುಗಾಟಿಕೆ ಇಡೀ ದೇಶದ ಜನರ ಮುಂದೆ ಇವತ್ತು ಕಾಂಗ್ರೆಸ್ ತಲೆ ತಗ್ಗಿಸುವಂತ ಕೆಲಸವನ್ನ ಇವತ್ತು ಮಾಡ್ತಾ ಇದೆ. ತೃಣಮೂಲ ಕಾಂಗ್ರೆಸ್ಸಿನ ಒಬ್ಬ ಸಂಸದ ಇವತ್ತು ಈ ರೀತಿಯಾದಂತ ಅವಮಾನವಾದಂತ ಕೃತ್ಯನ ಮಾಡಿರ್ತಕ್ಕಂಥದ್ದಕ್ಕೆ.